ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ರಾತ್ರಿ ಮಲಗೋ ಮುನ್ನ 11 ಬಾರಿ ಈ ಶಬ್ದ ಹೇಳಿ ಮಲ್ಕೊಳ್ಳಿ. ಕೇವಲ 11 ದಿನಗಳಲ್ಲಿ ನೀವು ಕೇಳಿದ್ದು ನಿಮಗೆ ಸಿಗತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಎಲ್ರೂ ಫೈಟ್ ಮಾಡೋದು ದುಡ್ಡಿಗಾಗಿನೇ ಅಲ್ವಾ? ಈ ದುಡ್ಡು ಅಂತ ಒಂದಿದ್ರೆ ಜೀವನದಲ್ಲಿ ನೆಮ್ಮದಿ ಇರತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಹಾಲು ತರೋದಕ್ಕೂ ದುಡ್ಡು ಬೇಕು, ಕಾಲಿಗೆ ಹಾಕೊಳ್ಳೋ ಚಪ್ಪಲಿ ಕೊಳ್ಳೋದಕ್ಕೂ ಕೂಡ ದುಡ್ಡು ಬೇಕು. ಏನ್ ಮಾಡೋದು ಹೇಳಿ? ಎಲ್ರೂ ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಹಣ ಸಂಪಾದನೆ ಮಾಡೋದಕ್ಕೆ ಒದ್ದಾಡ್ತಾನೆ ಇರ್ತಾರೆ. ಆದ್ರೆ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ಉಳಿಯೋದೇ ಇಲ್ವಲ್ಲ. ಇದು ಸುಮಾರು ಜನರ ಕಂಪ್ಲೇಂಟ್ ಆಗಿರುತ್ತೆ ಅಲ್ವಾ? ಹಾಗಾದ್ರೆ ನಿಮಗೂ ಈ ಸಮಸ್ಯೆ ಕಾಡ್ತಾ ಇದೆಯಾ? ಚಿಂತೆ ಬೇಡ, ಈ ವಿಡಿಯೋದಲ್ಲಿ ಹೇಳೋ ಒಂದು ಉಪಾಯವನ್ನ ಮಾಡಿ ನೋಡಿ ಸಾಕು, ಹಣ ನಿಮ್ಮನ್ನ ಬಿಟ್ಟು ಹೋಗೋದೇ ಇಲ್ಲ. ನಿಮ್ಮ ಜೇಬಲ್ಲಿ, ಪರ್ಸಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ, ಹಣ ಇಡೋ ತಿಜೋರಿಯಲ್ಲಿ ಕಂತೆ ಕಂತೆ ಹಣ ಸದಾ ಇರುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ತುಂಬಾ ಸರಳವಾದಂತಹ ಉಪಾಯ. ಈ ಶಬ್ದವನ್ನ ಮಲಗೋ ಮುನ್ನ 11 ಬಾರಿ ಹೇಳಿ ಮಲಗಬೇಕು. ಆ ಶಬ್ದಗಳಾದ್ರೂ ಯಾವುದು, ಅದರಿಂದ ಹಣ ಹೇಗೆ ಮ್ಯಾಗ್ನೆಟ್ ರೀತಿ ನಿಮ್ಮತ್ತ ಆಕರ್ಷಣೆಯಾಗಿ ಬರುತ್ತೆ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮನುಷ್ಯನಿಗೆ ಒಂದಲ್ಲ ಎರಡು ರೀತಿಯ ಶರೀರಗಳಿರುತ್ತವೆ. ಒಂದು ಬಾಹ್ಯ ಶರೀರ, ಅಂದ್ರೆ ಕಣ್ಣಿಗೆ ಕಾಣಿಸುವಂಥ ಶರೀರ. ಅದರಿಂದ ನಾವು ಹೊರಗಡೆ ಪ್ರಪಂಚದಲ್ಲಿ ನಡೆಯುವಂಥದ್ದನ್ನ ನೋಡಬಹುದು, ಅನುಭವಿಸಬಹುದು ಮತ್ತು ಆನಂದಿಸಬಹುದು. ಮತ್ತೊಂದು ಆಂತರಿಕ ಶರೀರ, ಇದು ತುಂಬಾನೇ ದೈವಿಕವಾದುದು ಅಂತ ಹೇಳ್ತಾರೆ. ಇದು ಪರಮಾತ್ಮನೊಂದಿಗೆ ನಮ್ಮನ್ನ ಕನೆಕ್ಟ್ ಮಾಡುತ್ತೆ. ಹಾಗಾಗಿ ಈ ಆಂತರಿಕ ಶರೀರದ ಮೂಲಕ ನಾವು ಯಾವುದೇ ಪ್ರಾರ್ಥನೆ ಮಾಡಿದ್ರೂ ಆ ಪ್ರಾರ್ಥನೆ 100% ಸಫಲವಾಗುತ್ತೆ. ನಿಮಗ್ ಗೊತ್ತಾ, ನಾವು ರಾತ್ರಿ ನಿದ್ದೆ ಮಾಡುವಾಗ ನಮ್ಮ ಬಾಹ್ಯ ಶರೀರ ಮಾತ್ರ ನಿದ್ದೆ ಮಾಡುತ್ತೆ. ಆದ್ರೆ ನಮ್ಮ ಆಂತರಿಕ ಶರೀರ ಜಾಗೃತ ಸ್ಥಿತಿಯಲ್ಲಿರುತ್ತೆ. ಈ ಆಂತರಿಕ ಶರೀರದ ಮೂಲಕ ಪ್ರಾರ್ಥನೆ ಸಲ್ಲಿಸಿ ನಾವು ಅಂದ್ಕೊಂಡಿದ್ದನ್ನ ಕೇವಲ 11 ದಿನಗಳಲ್ಲಿ ಪಡಿಬಹುದು. ಹೆಚ್ಚಿನ ಜನ ರಾತ್ರಿ ನಿದ್ದೆ ಬಾರದೆ ಒದ್ದಾಡ್ತಾ ಇರ್ತಾರೆ. ಕೆಲವರಿಗೆ ಭೂತ ಪ್ರೇತದ ಬಾಧೆ ಕಾಡ್ತಿದ್ರೆ, ಮತ್ತೆ ಕೆಲವರಿಗೆ ಚಿಂತೆಯಿಂದ ನಿದ್ದೆ ಹತ್ರಕ್ಕೂ ಬರೋದಿಲ್ಲ.
ಇದೆಲ್ಲ ಸಮಸ್ಯೆ ನಿವಾರಣೆಯಾಗಿ ಚೆನ್ನಾಗಿ ಗಾಢ ನಿದ್ದೆ ಮಾಡೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ಈಗ ನಾವು ಹೇಳ್ತೀವಿ ನೋಡಿ. ಆದ್ರೆ ನೀವು ಪೂರ್ತಿ ವಿಡಿಯೋನ ನೋಡೋದನ್ನ ಮಿಸ್ ಮಾಡಿದ್ರೆ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಈ ವಿಡಿಯೋದಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ ಬರುತ್ತೆ, ಅಲ್ಲದೆ ರಾತ್ರಿ ಕಣ್ತುಂಬ ನಿದ್ದೆ ಬರುತ್ತೆ, ಜೊತೆಗೆ ಜೇಬು ತುಂಬ ಹಣನೂ ಬರುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ಸೂತ್ರವನ್ನ ಪಾಲನೆ ಮಾಡಿ. ರಾತ್ರಿ ಹೊತ್ತು ಮಲಗುವಾಗ ಹೆಂಡತಿ ಗಂಡನ ಎಡಬದಿಯಲ್ಲಿ ಮಲಗಬೇಕು, ಗಂಡ ಹೆಂಡತಿಯ ಬಲಬದಿಯಲ್ಲಿ ಇರಬೇಕು. ಇದಕ್ಕೆ ಕಾರಣ ಏನ್ ಗೊತ್ತಾ? ಹೆಂಡತಿಯನ್ನ ಗಂಡನ ದೇಹದ ಎಡಭಾಗ ಅಂತ ಹೇಳಲಾಗುತ್ತೆ, ಗಂಡ ಹೆಂಡತಿಯ ದೇಹದ ಬಲಭಾಗ. ಹಾಗಾಗಿ ಈ ರೀತಿ ಮಲಗಿದ್ರೆ ವೈವಾಹಿಕ ಜೀವನ ಸಂತೋಷ, ಅನ್ಯೋನ್ಯತೆ ಮತ್ತು ನೆಮ್ಮದಿಯಿಂದ ಇರುತ್ತೆ. ನಿಮ್ಮ ವೈವಾಹಿಕ ಜೀವನ ಆನಂದಮಯವಾಗಬೇಕು ಅಂತಂದ್ರೆ ಇವತ್ತಿನಿಂದಲೇ ಹೀಗ್ ಮಲಗೋದಕ್ಕೆ ಆರಂಭಿಸಿ. ಇದರ ರಿಸಲ್ಟ್ ನಿಮಗೆ ಕೇವಲ 24 ಗಂಟೆಗಳಲ್ಲೇ ಸಿಗುತ್ತೆ. ಧರ್ಮಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ಪೂರ್ವ ದಿಕ್ಕಿಗೆ ತಲೆಯಿಟ್ಟು ಮಲಗೋದು ತುಂಬಾ ಉತ್ತಮ. ಯಾರು ಪೂರ್ವ ದಿಕ್ಕಿಗೆ ತಲೆಯಿಟ್ಟು ಮಲಗ್ತಾರೋ ಅವರು ಜೀವನದಲ್ಲಿ ತುಂಬಾ ಪ್ರಗತಿಯನ್ನ ಕಾಣ್ತಾರೆ. ಅಲ್ಲದೆ ಹಣ ಸದಾ ಅವರ ಬಳಿ ತುಂಬಿ ತುಳುಕ್ತಾನೆ ಇರುತ್ತೆ. ಓದಿದ್ದನ್ನ ಮರೆಯೋ ವಿದ್ಯಾರ್ಥಿಗಳು, ನೌಕರಿ ಅಥವಾ ಪ್ರಮೋಷನ್ ಪಡೆಯೋದಕ್ಕೆ ಕಾಯ್ತಾ ಇರೋರು ಪೂರ್ವ ದಿಕ್ಕಿಗೆ ತಲೆಯನ್ನಿಟ್ಟು ಮಲಗಬೇಕು. ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗಿದ್ರೆ ವ್ಯಾಪಾರ ವ್ಯವಹಾರದಲ್ಲಿ ತುಂಬಾ ಏಳಿಗೆ ಆಗುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಿಗೆ ಮಾತ್ರ ತಲೆಯಿಟ್ಟು ಮಲಗಬೇಡಿ. ಯಾವ ವ್ಯಕ್ತಿ ಮಲಗುವಾಗ ಗಾಯತ್ರಿ ಮಂತ್ರವನ್ನ 5 ಬಾರಿ ಜಪಿಸ್ತಾರೋ ಅವರಿಗೆ ಗಾಢ ನಿದ್ದೆ ಬರುತ್ತಂತೆ. ಆದ್ರೆ ಗಾಯತ್ರಿ ಮಂತ್ರ ಜಪಿಸೋದಕ್ಕೆ ಕೆಲವೊಂದು ನಿಯಮಗಳಿವೆ, ಅವುಗಳನ್ನ ಪಾಲಿಸಲೇಬೇಕು. ಗಾಯತ್ರಿ ಮಂತ್ರವನ್ನ ಬಾಯಲ್ಲಿ ಪಠಿಸಿ ನಿದ್ರಿಸೋದು ತಪ್ಪು. ಇದು ವೇದ ಮಂತ್ರ ಆಗಿರೋದ್ರಿಂದ ಮಂತ್ರವನ್ನ ಮನಸ್ಸಿನಲ್ಲಿಯೇ 5 ಬಾರಿ ಜಪಿಸಿ ನಿದ್ರಿಸಬೇಕು. ಇದರಿಂದ ಗಾಢ ನಿದ್ದೆ ಬರುತ್ತೆ. ಭೂತ ಪ್ರೇತಗಳ ಬಾಧೆಯೂ ಕೂಡ ಕಾಡೋದಿಲ್ಲ. ಯಾಕಂದ್ರೆ ಗಾಯತ್ರಿ ಮಂತ್ರದ ಶಕ್ತಿಯೇ ಅಂಥದ್ದು. ಅದು ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿ ನೆಗೆಟಿವಿಟಿಯನ್ನ ಹತ್ತಿರ ಬಾರದಂತೆ ಮಾಡುತ್ತೆ. ಇದರಿಂದ ನೆಮ್ಮದಿಯ ನಿದ್ರೆ ನಿಮ್ಮದಾಗತ್ತೆ. ಇನ್ನು ಮಲಗೋ ಮುನ್ನ ಯಾವ ದೇವರನ್ನ ನೆನಿಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಕೇಳಿ, ನಿದ್ರಿಸೋದಕ್ಕೆ ಮೊದಲು ನಿಮ್ಮ ಇಷ್ಟ ದೇವರುಗಳನ್ನ ನೆನಪು ಮಾಡ್ಕೊಳ್ಬಹುದು. ರಾಮನಾಗಿರಬಹುದು, ಕೃಷ್ಣನಾಗಿರಬಹುದು, ಹನುಮಂತ ಅಥವಾ ಲಕ್ಷ್ಮೀದೇವಿಯನ್ನ ಧ್ಯಾನಿಸಿ ಮಲಗಬಹುದು. ಇಷ್ಟ ದೇವತೆಯನ್ನ ಧ್ಯಾನಿಸಿ ಮಲಗೋದ್ರಿಂದ ಚೆನ್ನಾಗಿ ನಿದ್ರೆ ಬರುತ್ತೆ. ಜೊತೆಗೆ ನಾಳೆ ನಾವು ದುಡಿಯುವಂತಹ ಕೆಲಸದಲ್ಲಿ ಭಗವಂತನ ಆಶೀರ್ವಾದ ಇರುತ್ತೆ. ದೇವರ ಆಶೀರ್ವಾದ ಇದ್ರೆ ಹಣ ತನ್ನಿಂದ ತಾನೇ ಬರುತ್ತೆ. ಮಲಗೋ ಮುನ್ನ ನೀವು ಇಷ್ಟದೈವವನ್ನ ಮನಸ್ಸಿನಲ್ಲಿ ನೆನೆದು 11 ಬಾರಿ ಈಗ ನಾವು ಹೇಳುವಂತಹ ದೇವರ ಮಂತ್ರವನ್ನ ಜಪಿಸಿ. ಈ ವಾಕ್ಯಗಳನ್ನ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಬೇಕು.
ನನ್ನ ಎಲ್ಲಾ ಇಚ್ಛೆಗಳನ್ನ ಪೂರ್ಣಗೊಳಿಸು ಅಂತ ಹೇಳಿ. ಎರಡನೇದಾಗಿ, ಧರ್ಮದ ಮಾರ್ಗದಲ್ಲಿ ನನ್ನನ್ನು ನಡೆಸು ಅಂತ ಹೇಳಿ. ಮೂರನೇದಾಗಿ, ನನ್ನಿಂದ ಯಾವುದೇ ಪಾಪ ಆಗದಿರ್ಲಿ. ನಾಲ್ಕನೆಯದಾಗಿ, ನನಗೆ ಸಹಾಯ ಮಾಡಿ ನನ್ನ ಆಸೆಗಳನ್ನ ಈಡೇರಿಸು ಅಂತ ಕೇಳಿ. ಇನ್ನು ಐದನೇದಾಗಿ, ನನಗೆ ದಾರಿ ತೋರಿಸು. ಆರನೇದಾಗಿ, ನೀನಿಲ್ಲದೆ ನನಗೆ ಬೇರೆ ಯಾರೂ ಇಲ್ಲ, ನೀನೇ ನನ್ನ ಸರ್ವಸ್ವ. ಏಳನೆಯದಾಗಿ, ನೀನೇ ನನ್ನ ಸಹಾಯಕ. ಎಂಟನೆಯದಾಗಿ, ಜೀವನದಲ್ಲಿ ನನಗೆ ಏಳಿಗೆ ಕೊಡು ಭಗವಂತ. ಒಂಬತ್ತನೆಯದಾಗಿ, ಪ್ರಭು ನನಗೆ ನಿನ್ನ ಮಡಿಲಿನಲ್ಲಿ ಮಲಗಬೇಕು, ಗಾಢನಿದ್ರೆಯನ್ನ ಕೊಡು. ಹತ್ತನೆಯದಾಗಿ, ಭಗವಂತ ನನ್ನ ಕಲ್ಯಾಣ ಮಾಡು. ಕೊನೆಯದಾಗಿ, ಪ್ರಭು ನೀನು ನನ್ನ ಜೊತೆಯಲ್ಲಿದ್ರೆ ಬೇರೆ ಯಾವ ಭಯವೂ ಇಲ್ಲ ಅಂತ ಹೇಳಬೇಕು. ರಾತ್ರಿ ಸಮಯದಲ್ಲಿ ಇಷ್ಟದೈವವನ್ನ ಜಪಿಸಿ ಈ ವಾಕ್ಯಗಳನ್ನ ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ನಿಮ್ಮ ಅವಚೇತನ ಶರೀರ ಜಾಗೃತವಾಗಿರುತ್ತೆ. ನೀವು ಹೇಳಿದ ಈ 11 ವಾಕ್ಯಗಳು ಮಸ್ತಿಷ್ಕದಲ್ಲಿ ಮತ್ತೆ ಮತ್ತೆ ಕೇಳ್ತಾನೆ ಇರುತ್ತೆ. ಇದರಿಂದ ಅವಚೇತನ ಶರೀರ ಅಥವಾ ಆಂತರಿಕ ಶರೀರಕ್ಕೆ ಪರಮಾತ್ಮನ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಇದರಿಂದ ನೀವು ಬೇಡ್ಕೊಂಡಂತಹ ಎಲ್ಲಾ ಪ್ರಾರ್ಥನೆಗಳು 11 ದಿನಗಳಲ್ಲೇ ಪೂರ್ಣಗೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಹಣದ ಮಳೆಯೇ ಆಗುತ್ತೆ. ಅಷ್ಟೇ ಅಲ್ಲ, ಚಮತ್ಕಾರವೇ ನಡೆದು ಹೋಗುತ್ತೆ.